भारत माता की, हिंदू धर्म के गो माता की, गंगा माता की जय। श्री राम।
ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದ ಶಂಕರ ಭಾರತಿ ಕಲ್ಯಾಣ ಮಂಟಪದಲ್ಲಿ ಸಾರ್ವಜನಿಕ ಗಜಾನೋತ್ಸವ ಮಹಾಮಂಡಳಿಯ ಸಮಿತಿಯ ರಚನೆ ಪೂರ್ವಭಾವಿ ಸಭೆ ನಡೆಯಿತು. ಭಾರತಾಂಬೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಗಣೇಶೋತ್ಸವ ಮಹಾಮಂಡಳಿಯ ಮಾರ್ಗದರ್ಶಕ ರಾಜು ಖಾನಪ್ಪನವರ್ ಪೂರ್ವಭಾವಿ ಸಭೆಗೆ ಚಾಲನೆ ನೀಡಿದರು. ನಂತರ ಮಾತಾಡಿದ ಗಣೇಶೋತ್ಸವದ ಅರ್ಥಪೂರ್ಣಕವಾಗಿ ಆಚರಿಸುವ ಬಗ್ಗೆ ಚರ್ಚೆ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ನಾಯಕರು ಗಣೇಶೋತ್ಸವದ ಅಂಗವಾಗಿ ಸಾಂಸ್ಕೃತಿಕ ಕಾರ್ಯಕ್ರಮ, ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ ಸೇರಿದಂತೆ ವಿವಿಧ ಕಾರ್ಯಕ್ರಮವನ್ನು ಆಯೋಜಿಸಲು ಸಲಹೆ ನೀಡಿದರು.
ಈಗ ಎಲ್ಲ ಮಂಡಳಿಯವರಿಗೂ ಒಂದು ಶಿಸ್ತು ಬರಲಿ, ಸಮಯದ ಪ್ರಜ್ಞೆ ಇರಲಿ. ಹಾಗೂ ಈಗ ನಾವು ನಾವು ಏನು ಗಣಪತಿ ಇಟ್ಟಿರ್ತೀವಲ್ಲ, ಗಣಪತಿ ವಿಸರ್ಜನೆ ಸಮಯದಲ್ಲಿ ನಾವು ನಾವೇ ಜಗಳ ಮಾಡುವುದು, ಕುಡಿಯೋದು, ಈ ನಮ್ಮ ಹಿಂದೂ ಧರ್ಮನ ಏನು ಮಾಡತ್ತೀವಿ ಅಂದ್ರೆ ನಾವೇ ಒಂದು ಟೈಪ್ ಹಾಳು ಹಾಳು ಮಾಡತ್ತೀವಿ ಅಂತಂದು ಅನ್ಸಾತೈತಿ. ಇದನ್ನು ಎಲ್ಲರೂ ಈ ಮಹಾಮಂಡಳಿ ವತಿಯಿಂದ ಏನು ಇನ್ನು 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 ಮುಂದೆ ಈ ವರ್ಷದಿಂದ ಏನು ಮಾಡ್ತಿದ್ದೀವಲ್ಲ, ಎಲ್ಲರೂ ಒಂದು ಒಗ್ಗಟ್ಟಿನಿಂದ ಈ ಗಣಪತಿಯ ಪ್ರತಿಷ್ಠಾಪನೆ ಹಾಗೂ ವಿಸರ್ಜನೆಯನ್ನು ಮಾಡುವ ಮುಖಾಂತರ ಹಬ್ಬವನ್ನು, ಹಿಂದೂ ಧರ್ಮದ ಹಬ್ಬವನ್ನು ಆಚರಿಸಬೇಕಾಗಿ ಎಲ್ಲರೂ ಕೇಳ್ಕೊಳುತ್ತೇನೆ. ಧನ್ಯವಾದಗಳು.
ಇವತ್ತ ನಾವೆಲ್ಲರೂ ಕೂಡ ಒಂದು ಲಕ್ಷ್ಮೇಶ್ವರ ತಾಲೂಕಿನಲ್ಲಿ, ಅಂದ್ರೆ ಲಕ್ಷ್ಮೇಶ್ವರ ನಗರದಲ್ಲಿ ಒಂದು ಸಾರ್ವಜನಿಕ ಗಜಾನೋತ್ಸವ ಮಹಾಮಂಡಳಿಯನ್ನ ಮಾಡಬೇಕು ಅಂತ ಹೇಳಿ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ದಿನದ ಹಿಂದೆ ಚರ್ಚೆ ಪ್ರಾರಂಭ ಆಯ್ತು ನಮ್ಮಲ್ಲಿದು. ಇಲ್ಲ ಸಾರಿ, ಬೆಳಗಾವಿ ಒಂದು ಕ್ಯಾಂಪ್ ಒಳಗೆ ಬೆಳಗಾವಿ ಒಂದು ಕ್ಯಾಂಪ್ ಒಳಗೆ ಒಂದು ಮೂರು ತಿಂಗಳ ಕೆಳಗೆಲ್ಲ, ಹಾಂ ಮೂರು ತಿಂಗಳ ಕೆಳಗೆ ಬೆಳಗಾವಿ ಒಂದು ಕ್ಯಾಂಪ್ ಒಳಗೆ ಚರ್ಚೆ ಮಾಡಿದ್ವಿ ನಾವು. ಇಲ್ಲ ಲಕ್ಷ್ಮೇಶ್ವರಕ್ಕೂ ಕೂಡ ಒಂದು ಮಹಾಮಂಡಳಿ ಬೇಕು ಅಂತೇಳಿ. ಅದು ಯಾಕೆ ಅಂತ ಹೇಳ್ತೀನಿ ನಾನು. ಕಳೆದ ವರ್ಷ ಏನು ನಮ್ಮ ಗಣಪತಿ ಒಂದು ಮಸೂತಿ ಮುಂದೆ ಆಸಾರ ಮುಂದೆ ಬರುವ ಹೊತ್ನ್ಯಾಗ ಒಂದು ಕಡೆ ಪೊಲೀಸ್ ಇಲಾಖೆ ಬೇಡ ಅನ್ನೋದು, ಒಂದು ಕಡೆ ನಮ್ಮ ಹಿಂದೂ ಯುವಕರು ಗಣಪತಿ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ನೋದು, ಕೊನೆಯದಾಗಿ.
ಗಜಾನನೋತ್ಸವದ ಭಾಳಷ್ಟು ಸುಂದರವಾಗಿ ಭಾಳಷ್ಟು ವಿಜೃಂಭಣೆಯಿಂದ ಕಳಿಸ್ಬೇಕಂತ ಒಂದು ಯೋಚನೆಯನ್ನು ಹಾಕಿಕೊಂಡು ಬಂದಂಥ ಎಲ್ಲ ಅಭಿಮಾನಿಗಳೇ, ಈಗಾಗಲೇ ಗಜಾನೋತ್ಸವ ಮಹಾಮಂಡಳಿ ಒಂದು ಲಕ್ಷ್ಮೇಶ್ವರದಲ್ಲಿ ಒಂದು ಮಾಡ್ಬೇಕಂತ ಒಂದು ಏನು ಸಂಕಲ್ಪ ಮೊದಲಿಗೆ ಒಂದು ಹೆಜ್ಜೆ ಹಾಕಿದ್ರಲ್ಲ, ಇವರಿಗೆ ಲಕ್ಷ್ಮೇಶ್ವರ ಜನತೆ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಯಾಕಂದ್ರೆ ನಾವು ಏನೋ ಒಂದು ಶಾಂತಿ ಸಭೆ ಮುಗ್ದಿಂದ ಮಂಜಾಣ ನಾನು ಒಂದ್ಸರಿ ಮಾತಾಡಿದ್ವಿ ಹೆಂಗೆ ಮಾಡ್ಬೇಕು ಅಂತಂತ. ಆದ್ರೆ ಅದು ನಾವು ಮಾತಾಡೋಕ್ಕಿಂತ ಫಾಸ್ಟವಾಗಿ ಕೆಲಸ ಮಾಡಂತೀರಲ್ಲ, ಇದಕ್ಕೆ ಭಾಳಷ್ಟು ಎಲ್ಲ ಒಂದು ನಿಮ್ಮ ಟೀಮ್ಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಭಾಳಷ್ಟು ಒಳ್ಳೆಯ ವಿಚಾರ ಇದು. ಇದು ಲಕ್ಷ್ಮೇಶ್ವರದಲ್ಲೆಲ್ಲ ಇಡೀ ಗದಗ ಡಿಸ್ಟಿಕ್ ಮೇಲೆ ಒಂದು ಮಾಧುರಿ ಗಣಪತಿ ಕಳ್ಸಂತ ಒಂದು ವ್ಯವಸ್ಥೆ ಆಗಿದೆ ಅಂತ ಹೇಳ್ಬೋದು. ನನಗೆ ಎಲ್ಲರಿಗಿಂತ ನನಗೆ ಖುಷಿಯಾಗಿದೆ.